ಸ್ತ್ರೀಕುಲ ತಿಲಕ ವಿಶ್ವಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಪೂಜ್ಯ ಶ್ರೀಗಳ ಅಡಿದಾವರಿಗಳಲ್ಲಿ ವಂದಿಸುತ್ತಾ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು Jnanayogashrama Vijayapura ಅವರಲ್ಲಿಯೂ ಅವರ ಚರಣಕ್ಕೂ ವಂದಿಸುತ್ತಾ ಹಾಗೂ ಮಾತೋಶ್ರೀ ಯೋಗೇಶ್ವರಿ ಮಾತಾಜಿಯವರಲ್ಲಿಯೂ ಎಲ್ಲ ಪೂಜ್ಯರಲ್ಲಿಯೂ ಹಾಗೂ ಇವತ್ತಿನ ದಿವಸ ನಮಗೆಲ್ಲರಿಗೂ ಅನುಭವ ಉಣಬಡಿಸಿರ್ತಕ್ಕಂಥ ಶರಣೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರೆ ಅಕ್ಕನವರಲ್ಲಿಯೂ ಹಾಗೂ ಶರಣೆ ಶಶಿಕಲಾ ಜೊಲ್ಲೆ ಅಕ್ಕನವರಲ್ಲಿಯೂ ಹಾಗೂ ನಮ್ಮ ಶೈಲಜಾ ಬಸನಗೌಡ ಪಾಟೀಲ್ ಅವರಲ್ಲಿಯೂ ಭಾಗ್ಯಶ್ರೀ ಶಿವಾನಂದ್ ಪಾಟೀಲ್ ಅವರಲ್ಲಿಯೂ ಎಲ್ಲ ಶರಣ ಬಂಧುಗಳಿಗೂ ಎಲ್ಲ ಪೂಜ್ಯರಿಗೂ ಅನಂತ ಅನಂತ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇವತ್ತಿನ ದಿವಸ ಭಾರತೀಯ ಒಂದು ಜ್ಞಾನ ಭಕ್ತಿ ವೈರಾಗ್ಯ ಪರಂಪರೆಯಲ್ಲಿ ಮಾತೆಗೆ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಕೊಡಲಾಗಿದೆ. ಅದಕ್ಕೆ ಎಲ್ಲರೂ ಹೇಳ್ತೀವಿ ನಾವು ಏನಂತ, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಸೆ ಅಂತ. ಅಂದ್ರೆ ತಾಯಿ ನಾಡು ಸ್ವರ್ಗಕ್ಕಿಂತ ಶ್ರೇಷ್ಠ ಅಂತ ನಾವ್ ಹೇಳ್ತೀವಿ. ಅವರ ಕಲ್ಪನೆಯಲ್ಲಿ ಸ್ವರ್ಗ ಅಂದ್ರೆ ಜೀವನಕ್ಕೆ ಒದಗಿಸುವ ಎಲ್ಲಾ ಸಂತೋಷ, ಸುಖ, ಆನಂದ, ಸಂತೃಪ್ತಿ, ಎಲ್ಲಿ ನೋಡಿದಲ್ಲಿ ಸಮೃದ್ಧಿ ಇರೋದಕ್ಕೆ ನಾವು ಸ್ವರ್ಗ ಅಂತೀವಿ. ತಾಯಿ ಈ ಎಲ್ಲವೂ ಕೂಡ ಕೊಡ್ತಕ್ಕಂತ ಸಾಧನಗಳ ಒಂದು ದಾತ್ರಿ ಹಳ ಅಂತ ನಮ್ಗನ್ನಿಸ್ತಾ ಇದೆ. ಅದೇ ಒಂದು ಜ್ಞಾನ ಪರಂಪರೆಯಲ್ಲಿ ಈ ಷಟ್ಮಾತೃಕೆಗಳು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಭೂಮಾತಾ, ನದಿ ಮಾತಾ, ಭಾಷಾ ಮಾತಾ, ಗೋಮಾತಾ, ತಾಯಿ ಮಾತಾ ಅಂತ. ಈ ಮಾತುಗಳನ್ನು ನೋಡಿದ್ರೆ ಇವೆಲ್ಲವೂ ಮನುಷ್ಯನ ಮತ್ತು ಎಲ್ಲಾ ಪ್ರಾಣಿಗಳ ಜೀವನದ ಒಂದು ಪೋಷಕವಾಗಿರ್ತಕ್ಕಂಥ ಸಾಧನಗಳನ್ನು ಚಿರಂತನವಾಗಿ ಪೂರೈಸ್ತವೆ. ಈಗ ಮೊದಲಿಗೆ ನಾವು ಭೂಮಿ ಬಗ್ಗೆ ನೋಡಿದ್ವಿ ಅಂದ್ರೆ ಪೃಥ್ವಿಗೆಲ್ಲ ನೀವ್ ಅಂತೀರಿ ಏನಂತ, ಭೂಮಿ ತಾಯಿ ಅಂತೀರಿ. ಅಂದ್ರೆ ನಮಗ್ ಬದುಕ್ಲಿಕ್ಕೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಪೋಷಕ ವಸ್ತುಗಳು ಕೊಡ್ತಕ್ಕಂಥದ್ದು ಯಾವ್ದದಂದ್ರ ಭೂಮಿ ಅದ. ಆದ್ರೆ ಈಗ ಭೂಮಿಗೆ ನಾವ್ ಹ್ಯಾಗ್ ಮಾಡಿಟ್ಟಿವಿ ಅಂತಂದ್ರೆ ಕೇಳಬಾರ್ದ್ರಿ. ಎಷ್ಟೊಂದ್ ಗಣಿಗಾರಿಕೆಗಳನ್ನೆಲ್ಲ ತೋಡಿ ತೋಡಿ ಕೆಡ್ಡ ಕೆಡ್ಡ ಮಾಡಿ ಇವತ್ತ ಅದು ತುಂಬಲಾರ್ದಷ್ಟು ಸ್ಥಿತಿಗೆ ನಾವು ಹೋಗ್ಬಿಟ್ಟಿವಿ. ಅದಕ್ಕ ನಾವ್ ಎಂತ ಒಂದು ಪರಿಸ್ಥಿತಿಯಲ್ಲಿ ಇದ್ದೇವೆ ಅನ್ನೋದು ನೋಡ್ಬೇಕ್ರಿ. ಅಪ್ಪಾಜಿ ಅವರು ಹೇಳ್ತಿದ್ರು, ಯಾಕಂದ್ರೆ ನಮ್ದು ಎಂತ ಒಂದು ಸೌಭಾಗ್ಯ ಅಂತಂದ್ರೆ ಬಸವಗಿರಿಯಲ್ಲಿ, ಬೀದರ್ನ ಬಸವಗಿರಿಯಲ್ಲಿ 2004ರಲ್ಲಿ ನಮ್ಮ ಆಶ್ರಮಕ್ಕೆ ಅವರು ಅಡಿಗೆಲ್ಲ ಸಮಾರಂಭ ಇಟ್ಟವ್ರು ಅಪ್ಪವ್ರೆ. ಆಮೇಲೆ 2004ರಲ್ಲಿ ಭಕ್ತಿ ಭವನ ಉದ್ಘಾಟನೆ ಮಾಡಿದವರೇ ಪೂಜ್ಯ ಶ್ರೀಗಳು. ಅಲ್ಲಿ ಒಂದು ತಿಂಗಳು ಉಳಿದು ಅವರು ಬೀದರ್ನಲ್ಲಿ ಪ್ರವಚನವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಿದ್ರು, ಅವರು ಇಲ್ಲೆಲ್ಲ ಗಿಡಗಳೇ ಹಚ್ಬೇಕು ನೋಡ್ರಿ, ಭೂಮಿ ರಕ್ಷಣೆ ಮಾಡ್ಬೇಕು ನೀವು ಅಂತ ತಿಳ್ಕೊಂಡು. ಮತ್ತೆ ಎರಡನೇ ಸಲನೂ ಅಲ್ಲಿ ಈಗ ಅವ್ರು ಬಂದಿದ್ರು 2014ರಲ್ಲಿ ಪ್ರವಚನ ಮಾಡ್ಲಿಕ್ಕೆ.
ಆಗ ಅವ್ರು ಹೇಳ್ತಿದ್ರು, ನೀವಿಲ್ಲಿ ಕಟ್ಟಡ ಕಟ್ಬೇಡ್ರಿ, ಗಿಡಗಳನ್ನ ಹಚ್ಚ್ರಿ ಅಂತ. ಸ್ವತಃ ಸಾಯಂಕಾಲ ಅಪ್ಪೋರು ಅದು ಕಟ್ಟಿಂಗ್ ಹಿಡ್ಕೊಂಡು ಗೋಲ್ಡ್ ಎಲ್ಲ ಅಲ್ಲಿ ಕಟ್ ಮಾಡಿದ ದಿನನೂ ಕೂಡ ನಮ್ಮಲ್ಲಿ ಭಾವಚಿತ್ರಗಳದಾವೆ. ಅಂತ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕಿದ್ದು ಬಹಳ ನಮಗೆ ಸಂತೋಷ ಅನಿಸ್ತಾ ಇದೆ. ಅದ್ರಲ್ಲಿ ನದಿಗ್ನು ಕೂಡ ನಾವು ಮಾತಾ ಅಂತ ಹೇಳ್ತಾ ಇದೀವಿ. ನೋಡ್ರಿ, ಇವತ್ತ ಗಂಗಾ ನದಿ ಇವಾಗೆಲ್ಲ ಅದು ಸ್ವಚ್ಛ ಮಾಡಿದರೆ ಮಾಡ್ತಾ ಇದ್ದಾರೆ. ಅದ್ರ ನೀರಂದ್ರು ಹೆಂಗೆಂದರೆ ಎಲ್ಲರಿಗೂ ಉಸಿರ ಜೀವವನ್ನು ಕೊಡ್ತಕ್ಕಂಥದ್ದು ಯಾವ್ದಂದ್ರ ನದಿ ಅದ ರೀ, ನೀರದ. ಅಷ್ಟೇ ಅಲ್ಲ, ಎಷ್ಟೊಂದು ನದಿ ದಂಡಿ ಮೇಲೆ ಸಿಂಧೂ ನದಿ ಸಂಸ್ಕೃತಿ ಅಂತ ನಾವು ಹೇಳ್ತಾ ಇದೀವಿ. ಹಾಗೆ ನದಿ ದಂಡೆ ಮೇಲೆ ಸಂಸ್ಕೃತಿ ಬೆಳೆದದ್ದನ್ನು ನಾವು ಕಾಣ್ತಾ ಇದೀವಿ. ಅಂತ ಒಂದು ಎಲ್ಲೆಲ್ಲಿ ಹೋದ್ರು ಅಲ್ಲೆಲ್ಲಿ ನದಿ ಹೇಗೆ ಸ್ವಚ್ಛ ಸ್ವಚ್ಛ ಮಾಡ್ತದೋ ಅಂತ ಒಂದು ಸ್ವಚ್ಛತಾ ಕಾರ್ಯ ನದಿ ಹೇಗ್ ಮಾಡ್ತದೋ ಅಂತ ಒಂದು ಸಂಸ್ಕೃತಿ ನಾವು ಬೆಳೆಸ್ಬೇಕಾಗಿದೆ. ಆದ್ರೆ ಇವತ್ತಂತ ನೀರಿಗ್ನು ಕೂಡ ನಾವು ಕಾರ್ಖಾನೆಯ ಹೊಲಸನ್ನೆಲ್ಲ ಬಿಟ್ಟು ಕುಡಿಯೋ ನೀರ್ನು ಕೂಡ ನಾಶ ಮಾಡ್ಕೊಳ್ತಾ ಇದೀವಿ. ಇನ್ನು ಮೂರನೇದಾಗಿ ಹೇಳ್ತಾರೆ ಏನಂದ್ರೆ ಗೋಮಾತಾ ಅಂತ ತಿಳ್ಕೊಂಡು, ಅಂದ್ರೆ ಎಲ್ಲಾ ಪ್ರಾಣಿಗಳ ಒಂದು ಸಂಕೇತವಾಗಿ ನಾವು ಹೇಳ್ತಾ ಇದೀವಿ. ಆದ್ರೆ ಇವತ್ತ ಎಷ್ಟೊಂದು ಪ್ರಾಣಿಗಳ ಹಿಂಸೆಯನ್ನು ಕೂಡ ನಾವು ಮಾಡ್ತಾ ಇದೀವಿ. ಅದಕ್ಕ ಸಕಲ ಜೀವಾತ್ಮನಿಗೆ ಲೇಸನೆ ಬಯಸುವ ಸಂಸ್ಕೃತಿ ಯಾವ್ದಂದ್ರ ನಮ್ಮ ಒಂದು ಶರಣ ಸಂಸ್ಕೃತಿಯದ. ಯಾವ ಪ್ರಾಣಿಗೂ ಕೂಡ ನಾವು ಹಿಂಸೆ ಮಾಡಬಾರ್ದು ಅಂತ. ಇನ್ನ ಭಾಷಾ ಮಾತಾ ಅಂತ ಹೇಳ್ತಾ ಇದೀವಿ. ನಮ್ಗ ಅಪ್ಪಾಜಿಯವರು, ನಾನು ನಮ್ಮ ಶಶಿಕಲಾ ಅಣ್ಣಸಾಬ್ ಜೊಲ್ಲೆ ಅವ್ರು ಇದ್ದರು ಯಾವತ್ತಿನ ದಿವ್ಸ ನಿಪ್ಪಾಣಿಯಲ್ಲಿ ಅಪ್ಪವ್ರು ಹಿಂಗ ನಾವು ದರ್ಶನಕ್ ಬಂದಿದ್ವಿ ಬೀದರ್ಲಿಂದ, ಕುಂತೆಲ್ಲಾ ಚರ್ಚೆ ಮಾಡ್ತಾ ಇದ್ರು. ಅವಾಗ ಒಬ್ಬರು ನಮ್ಮ ಅಣ್ಣಸಾಬ್ ಜೊಲ್ಲೆ ಅವ್ರ ಜೊತೆ ಒಬ್ರು ಸೀನಿಯರ್ ವ್ಯಕ್ತಿ ಬಂದಿದ್ರಿ. ಅವ್ರಿಗೆ ಕೇಳಿದ್ರು, ನೀವು ಕನ್ನಡ ಉಳಿಸ್ಬೇಕಲ್ಲ, ಕನ್ನಡ ಹೆಂಗ್ ಉಳಿಸ್ತೀರಿ ಅಂತ ಚರ್ಚೆ ಮಾಡುವ ಒಂದು ತಾಸುಗಳ ಕಾಲ ಅಲ್ಲಿ ಚರ್ಚೆ ಮಾಡಿದ್ರು. ಇವತ್ತು ನಾವು ಕಳ್ಕೊಳ್ತಾ ಇದೀವಿ, ಕನ್ನಡ ಪದಗಳು ಕಳ್ಕೊಳ್ತಾ ಇದೀವಿ ಅಂತ. ಅದಕ್ಕೆ BM Shri ಅವ್ರು ಹೇಳ್ತಾ ಇದ್ರು ಏನಂದ್ರೆ, ಏನು ಕವಿಯಿತ ಮಂಕು ಮಕ್ಕಳಿಗೆ ಯಾರು ಎರಚಿದರು ಬೂದಿ ಕಾಣೆ, ನನ್ನ ನೊಲ್ಲರು ನನ್ನ ಮಕ್ಕಳೇ, ತಾವು ಬಾಳಿ ತಾಯ ಬಾಳಿಸರು, ಹೆರರ ನುಡಿ ಹೆರರ ನಡೆ ಹೆರರ ಕೂಗೇ ಕೂಗು, ಹೆರರದೇ ಹೆಮ್ಮೆ, ನನ್ನ ಮನೆ ಹಾಳು ನನ್ನ ನುಡಿ ಹಾಳು ನನ್ನ ನಾಡಿನಲ್ಲಿ ಇರುಳು ಅಂತ ತಿಳ್ಕೊಂಡು ಇಲ್ಲಿ BM Shri ಅವರು ಹೇಳ್ತಾ ಇದಾರೆ. ಯಾಕೆ ಅಪ್ಪಾಜಿಯವರು ಕನ್ನಡ ಉಳಿಸ್ಬೇಕಂತ ಅವರು ಪ್ರಯತ್ನ ಮಾಡ್ತಿದ್ರು ಅಂದ್ರೆ, ಕನ್ನಡ ಅಂದ್ರ ಅದು ಭಾಷೆ ಅಲ್ಲ, ಅದೊಂದು ಸಂಸ್ಕೃತಿ ಅದ. ಅದಕ್ಕ ಕನ್ನಡ ಹೋಯ್ತು ಅಂದ್ರ ಅದು ಸಂಸ್ಕೃತಿ ಹೋಗ್ತದ ಅಂತ ತಿಳ್ಕೊಂಡು ಅವ್ರು ಕನ್ನಡ ಉಳಿಸ್ಲಿಕ್ಕೆ ಎಲ್ಲರಿಗೂ ಹೇಳ್ತಾ ಇದ್ರು. ಹಿಂಗೆ ಮೂವರ್ ತಾಯಂದಿರು ಬಾವಿಗೆ ಹೋಗಿದ್ರು ನೀರ್ ತರ್ಲಿಕ್ಕೆ ಕೊಡ ತಗೊಂಡು. ಅವಾಗ ಅಲ್ಲಿ ಅವ್ರ ತಾಯಂದಿರು ಮಾತಾಡ್ಕೋತ ಹೋಗ್ತಾ ಇದ್ರು. ಏನಂದ್ರೆ, ನನ್ ಮಗ ಆಂಗ್ಲ ಮಾಧ್ಯಮದಲ್ಲಿ ಓದ್ತಾ ಇದ್ದಾನೆ ಅಂತ. ಆಗ ಇನ್ನೊಬ್ಬ ತಾಯಿ ಹೇಳ್ದಳು, ನನ್ ಮಗ CBSE ಅಲ್ಲಿ ಓದ್ತಾ ಇದ್ದಾನೆ ಅಂತ. ಆಗ ಇನ್ನೊಬ್ಬ ತಾಯಿ ಹೇಳಿದಳು ಏನಂತ, ನನ್ ಮಗ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದಾನೆ ಅಂತ. ಆಗ ಅವ್ ಮಕ್ಕಳು ಸ್ಕೂಲ್ ಬಿಟ್ಟು ಬರ್ತಾ ಇದ್ರು. ಆಗ ಮೊದಲನೇ ತಾಯಿ ಹೇಳ್ತಾಳೆ, ಅಲ್ಲಿ ನೋಡಿ ನನ್ನ ಮಗ ಆಂಗ್ಲ ಮಾಧ್ಯಮದಲ್ಲಿ ಓದ್ತಕ್ಕಂತ ನನ್ನ ಮಗ ಅಂತ. ಆಗ ಆ ಮಗ ಹಾಯ್ ಮಮ್ಮಿ ಹಾಯ್ ಮಮ್ಮಿ ಅಂತ ಹೋಗ್ಬಿಡ್ತಾನೆ. ಎರಡನೇವಳು ನೋಡ್ರಿ ನನ್ನ ಮಗ CBSE ಅಲ್ಲಿ ಓದ್ ಬರ್ತಾ ಇದ್ದಾನೆ ಅಂತ. ಆಗ ಅವನು ಕೂಡ ಟಾಟಾ ಮಮ್ಮಿ ಟಾಟಾ ಮಮ್ಮಿ ಅಂತ ಹೋಗ್ಬಿಡ್ತಾನೆ. ಆಗ ಮೂರನೇ ಮಗ ಬರ್ತಾನೆ. ಆ ತಾಯಿ ನೋಡಿ ನನ್ನ ಮಗ ಕನ್ನಡ ಮಾಧ್ಯಮದಲ್ಲಿ ಓದುವವನು ನನ್ನ ಮಗನೇ ಇವನೇ ಅಂತ ತಿಳ್ಕೊಂಡು. ಆಗ ಆ ಮಗ ಓಡ್ಕೋತ ಓಡ್ಕೋತ ಬಂದು ತಾಯಿ ಹತ್ರ ಬಂದು ಆ ಕೊಡ ಭುಜದ ಮೇಲೆ ಇಟ್ಕೊಂಡು ಆವಾಗ ಅಮ್ಮ ನಡಿ ಮನೆಗೆ ಅಂತ ತಿಳ್ಕೊಂಡು ಹೋಗ್ತಾನೆ. ಅಂದ್ರೆ ಕನ್ನಡ ಭಾಷೆ ಅದು ಭಾಷೆ ಅಲ್ಲ, ಅದು ಸಂಸ್ಕೃತಿ ಅದ. ಅದಕ್ಕಂತ ಒಂದು ಸಂಸ್ಕೃತಿ ಉಳಿಸ್ಕೊಂಡ್ರೆ ನಾವು ನಮ್ಮ ಜೀವನದಲ್ಲಿ ಸಾಧನೆ ಮಾಡ್ತೀವಂತ ಅಪ್ಪಾಜಿಯವ್ರ ಮೇಲಿಂದ ಮೇಲೆ ಅಲ್ಲಿ ಹೇಳ್ತಾ ಇದ್ರು. ಅಂತ ಒಂದು ಅಪ್ಪಾಜಿಗೆ ಪ್ರಿಯವಾಗಿರ್ತಕ್ಕಂತ ಒಂದು ವಿಷಯ ಇಲ್ಲಿ ಮಾತೃಭಕ್ತಿ, ಮಾತೃಶಕ್ತಿ, ಭಕ್ತಿನೇ ನಮಗ್ ಶಕ್ತಿ ಕೊಡ್ತದ್ರಿ. ಅದಕ್ಕಂತ ಒಂದು ತಾಯಿ ಸಾಮಾನ್ಯ ಅಲ್ರಿ. ತಾಯಿಗೆ ಅದಕ್ಕೆ ಹೇಳ್ತಾರೆ ಏನಂತ, ಶಕ್ತಿ ಸ್ವರೂಪಿಣಿ ಅಂತ ಕರೀತಾರೆ. ಎಲ್ಲರಿಗೂ ಶಕ್ತಿ ಕೊಡೋವಳು ಅಕ್ಕಿನೇ ಹೇಳಾರಿ. ಯಾರು? ತಾಯಿ ಅದಾಳ. ಅದು ನಮ್ಗ್ ಚಲೋ ಗೊತ್ತದ. ನಮ್ ಯಾರಂದ್ರ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವ್ರಿಗೆ. ಯಾಕಂದ್ರೆ ಈಗ ನಾವು ರಾಯಚೂರ್ನಲ್ಲಿ ಪವರ್ ಸ್ಟೇಷನ್ ಅಂತ ನೀವೆಲ್ಲ ಕೇಳಿರಿ. ನಾವು ರೈಲ್ವೆ ಟ್ರೈನ್ದಾಗ ಬರುವಾಗ ನೋಡ್ತೀವ್ರಿ ಪವರ್ ಸ್ಟೇಷನ್ ಅಂತ, ಶಕ್ತಿ ಕೇಂದ್ರ ಅಂತ ಅಲ್ಲಿ ರಾಯಚೂರು ವಿದ್ಯುತ್ ತಯಾರು ಮಾಡೋದಲ್ಲಿ ಬೋರ್ಡ್ ಹಾಕಿದ್ದಾರೆ. ಹಾಗೇನೆ ಇಡೀ ಜಗತ್ತಿನ ಜನಾಂಗಕ್ಕೆ ಶಕ್ತಿ ಕೊಡೋವಳು ಯಾರದಾರಂದ್ರೆ ತಾಯಿ ಅದಾಳ್ರಿ. ನೀವ್ ಅನ್ಬೋದು ಅದ್ ಹೆಂಗ್ ಹೇಳರಿ ಅಂತ. ಮೈಟೋಕಾಂಡ್ರಿಯಾ ಅಂತ ಆ ತಾಯಿ ಬಲ್ಲಿ ಅದರಿ, ಹೆಣ್ಣಿನ ಬಲ್ಲಿ ಅದ ಅದು, ಅದು ಪುರುಷನ ಬಲ್ಲಿ ಇಲ್ಲ. ಅದು ತಾಯಿನೇ ಎಲ್ಲರಿಗೂ ಆ ಮೈಟೋಕಾಂಡ್ರಿಯಾದಿಂದ ಸುಮಾರು 37.2 ಲಕ್ಷ ಕೋಟಿ ಕೋಶಗಳಿಗೆ ಆ ಶಕ್ತಿ ಕೊಡೋಳು ಯಾರು ಅಂದ್ರ ತಾಯಿ ಅದಳ್ರಿ, ತಾಯಿ. ಇದು ನೀವು ತಿಳ್ಕೊಳ್ಬೇಕು. ನೀವ್ ಎಂತ ಶಕ್ತಿ ಸ್ವರೂಪಿಣಿಯವ್ರು ಇದ್ರಿ ಅಂತ ಅನ್ನೋದು ನಮಗೆ ಗೊತ್ತಿಲ್ರಿ. ಅದಕ್ಕ ಇಲ್ಲಿ ಅಂತ ಒಂದು ಶಕ್ತಿಯ ಒಂದು ಮೂಲ ಕೇಂದ್ರ ಯಾರು ಅಂದ್ರೆ ತಾಯಿ ಅದಾಳ. ಅದಕ್ಕ ಪುರುಷರಲ್ಲಿಯೂ ಕೂಡ ಈ ಶಕ್ತಿ ಬರ್ಲಿಕ್ಕೆ ಯಾರ ಕಾರಣ ಅಂದ್ರೆ ತಾಯಿನೇ ಕಾರಣ ಅದಾಳ. ಅದಕ್ಕೆ ಶರಣರು ಅಕ್ಕಿ ಅಬಲೆ ಅಲ್ಲ ಸಬಲೆ ಅಂದೋಳ್ರಿ. ಸಬಲೆ ಅಂತ ಅಷ್ಟೇ ಹೇಳಿಲ್ಲ ಶರಣರು. ಏನ್ ಹೇಳಿದ್ರೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಅಂದ್ರ ದೇವರ ಬಳಿ ಏನ್ ಸಾಮರ್ಥ್ಯ ಅದನೋ ಅದು ಯಾರ ಬಲ್ಲದಂತ ಸಾಮರ್ಥ್ಯ ನೆಕ್ಸ್ಟ್? ಹಾ, ತಾಯಿ ಬಲ್ಲದಂತ್ರಿ. ಅದಕ್ಕೆ ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಶರಣರು 12ನೇ ಶತಮಾನದಲ್ಲಿ ಆ ಒಂದು ಹೆಣ್ಣು ಮಕ್ಕಳಿಗೆ ಇಡೀ ಜಗತ್ತಿನಲ್ಲಿ ಯಾ ಅಮೆರಿಕ, ಯಾ ರಷ್ಯಾ, ಲಂಡನ್ ಕೊಟ್ಟಿಲ್ರಿ. ಸ್ವತಂತ್ರತೆ ಮತ್ತು ಸಮಾನತೆ ದೇವರ ಸ್ವರೂಪದಲ್ಲಿ ಕಂಡವರು ಯಾರು ಅಂದ್ರೆ 12ನೇ ಶತಮಾನದ ಶರಣರು ಅಂತ ನಾವಿಲ್ಲಿ ನೋಡ್ಬೇಕಾಗ್ತದೆ. ಅಷ್ಟೇ ಅಲ್ಲ, ಶಿವಯೋಗಿ ಸಿದ್ದರಾಮೇಶ್ವರ ಸೊನ್ಲಾಪುರದು ಅವ್ರು ಹೇಳ್ತಾರೆ ವಸುದೆ ಎಲ್ಲವೂ ಹೆಣ್ಣು ಅಂತ. ಎಲ್ಲರೂ ಹೆಣ್ಣೆ ಅಂತ್ರಿ ಭೂಮಿ ಮೇಲೆ ಇರೋರೆಲ್ಲ. ನೀವ್ ಅನ್ಬೋದು ಅದ್ ಹೆಂಗ್ರಿ ಅಂತ ತಿಳ್ಕೊಂಡು. ಯಾಕಂದ್ರೆ ಮೊದಲ ತಾಯಿಯ ಗರ್ಭದಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಬರ್ತದ್ರಿ. ಆ ನಂತರ ವಾಯ್ ಕ್ರೋಮೋಸೋಮ್ ಕಾರ್ಯ ಮಾಡಿದಾಗ ಪುರುಷನಾಗ್ತಾನೆ. ಮೂಲ ಯಾವ್ದದ ರೀ? ಮೂಲ ಯಾವ್ದದ? ಹಾ, ತಾಯಿಯದ. ಮೂಲ ಸ್ಟ್ರಾಂಗ್ ಇರ್ತದ, ನಂತರ ಸ್ಟ್ರಾಂಗ್ ಇರ್ತದ ಹೇಳ್ರಿ.
ಮೂಲ ಇರ್ತದಲ್ಲ, ಅದಕ್ಕ ಶಕ್ತಿ ಸ್ವರೂಪಿಣಿ ಯಾರು ಅಂದ್ರ ಮಾತೃಶಕ್ತಿ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಅಲ್ಲಿ ತಿಳ್ಬೇಕಾಗ್ತದೆ. ಅದಕ್ಕಂತ ಒಂದು 35 ಜನ ವಚನಕಾರ್ತಿಯರು ಆ ಕಾಲದಲ್ಲಿ ವಚನಗಳನ್ನು ಬರೆದು ವಚನ ಸಾಹಿತ್ಯವನ್ನು ಕೂಡ ಪುರೋಹಿತಶಾಹಿಗಳು ಸುಟ್ಟಾಕ್ಬೇಕು ಅಂದಾಗ ಅಕ್ಕನಾಗಮ್ಮ, ನೀಲಾಂಬಿಕಾ ತಾಯಿ, ಗಂಗಾಂಬಿಕೆಯರು ಖಡ್ಗ ಹಿಡಿದು ಹೋರಾಟ ಮಾಡಿ ಅಂತ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿದ್ರು. ಈಗ ಮೋದಿ ಅವ್ರು ಹೇಳ್ತಾ ಇದಾರೆ ಏನಂತ, ಇಲ್ಲಿವರೆಗಿತ್ರ ಏನಂತ, ವುಮನ್ ಡೆವಲಪ್ಮೆಂಟ್, ವುಮನ್ ಡೆವಲಪ್ಮೆಂಟ್. ನಮ್ಮ ಮಾಜಿ ಸಚಿವರು ಶಾಸಕರು ಶಶಿಕಲಾ ಅದಾರ ಇಲ್ಲಿ. ಮೊದಲೆಲ್ಲ ವುಮನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಗಳು ಇರ್ತೀವ್ರಿ, ಈಗ ಹಂಗಿಲ್ಲ. ವುಮನ್ ಡೆವಲಪ್ಮೆಂಟ್ ಮಾಡೋದಿಲ್ಲ, ವುಮನ್ ಲೆಡ್ ಡೆವಲಪ್ಮೆಂಟ್, ಸ್ತ್ರೀ ಡೆವಲಪ್ಮೆಂಟ್, ಸ್ತ್ರೀ ಅಭಿವೃದ್ಧಿ ಮಾಡೋದಿಲ್ಲ, ಸ್ತ್ರೀಯಿಂದ ದೇಶದ ಅಭಿವೃದ್ಧಿ ಮಾಡ್ಬೇಕಾಗ್ಯದ ಇವತ್ತ. ನೋಡ್ರಿ, ಇವತ್ತಿನ ದಿವ್ಸ ಎಲ್ಲಾ ಕಡೆ ವಿಜ್ಞಾನ ಕ್ಷೇತ್ರದಲ್ಲಿ ತಗೊಳ್ರಿ, ಸ್ಟೆಮ್ ಅಂತ ಬರ್ತದ್ರಿ. ಅಂದ್ರೆ ಸ್ಟೆಮ್ ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್. ಮೊದಲು ಈ ವಿಷಯಗಳಲ್ಲಿ ಹೆಣ್ಮಕ್ಳು 14% ಇರ್ತಿರಂತ. ಈಗ 10 ವರ್ಷಗಳ ನಂತರ 43% ಹೆಣ್ಮಕ್ಳದಾರ. ನೀವು ನೋಡ್ರಿ, ಆಟದಲ್ಲೂ ಕೂಡ ಈಗ ಬಂದಿಡಲ್ಲ ನಮ್ಮ ಹುಡುಗಿ, ಆಕಿ ಎಲ್ಲರೂ ಎಲ್ಲಾ ಪುರುಷರಿಗಿಂತಲೂ ಕೂಡ ಒಲಿಂಪಿಕ್ ನಲ್ಲಿ ಎಲ್ಲ ರೀತಿಯಿಂದ ಹೆಚ್ಚಿಗೆ ಸಾಧನೆ ಮಾಡ್ತಕ್ಕಂಥವ್ರು ಯಾರದಂದ್ರೆ ಹೆಣ್ಮಕ್ಳದಾರ. ಅಷ್ಟೇ ಅಲ್ಲ, ಬಾಹ್ಯಾಕಾಶದಲ್ಲಿ ಕಲ್ಪನಾ ಚಾವ್ಲಾ, ಈಗ ಸುನಿತಾ ವಿಲಿಯಂ ಎಲ್ಲ ಭಾರತವನ್ನು ಜಾಗತಿಕ ನಕಾಶದಲ್ಲಿ ಚಿತ್ರಣ ಮಾಡಿದವ್ರು ಯಾರು ಅಂದ್ರ ಮಹಿಳೆ ಅದರ್ರಿ, ಮಹಿಳೆ. ಅದಕ್ಕಂತ ಒಂದು ಶಕ್ತಿ ಸ್ವರೂಪಿಣಿ ಮಹಿಳೆ ನ್ಯೂಕ್ಲಿಯರ್ ಬಾಂಬ್ ತಯಾರಿಸ್ತಾ ಇದಾರೆ. ಅಷ್ಟೇ ಅಲ್ಲ, ಇಸ್ರಾಯೇಲ್ನಲ್ಲಿ ಮಿಸೈಲ್ ಹಿಡಿದು ಅವ್ರು ಯುದ್ಧ ಮಾಡ್ತಾ ಇದ್ದಾರೆ. ಟೆಸ್ಸಿ ಥಾಮಸ್ ಅಂತಕ್ಕಂಥವಳು ಮಿಸೈಲ್ ವುಮೆನ್ ಅಂತ ತಿಳ್ಕೊಂಡು ಇವತ್ತ ಪ್ರಸಿದ್ಧ ಆಗಿದ್ದನ್ನು ನಾವು ನೋಡ್ತಾ ಇದೀವಿ. ಅಷ್ಟೇ ಅಲ್ಲ, ಚಂದ್ರಯಾನ 3ರಲ್ಲಿ ಆ ಒಂದು HOD Chandrayaan 3 ಹೋಗ್ಲಿಕ್ಕೆ ಅದ್ರ ಡಿಪಾರ್ಟ್ಮೆಂಟ್ ಹೆಡ್ ಯಾರು ಅಂದ್ರೆ ವುಮನ್ ಅದಾಳ್ರಿ, ವುಮನ್. ಇವತ್ತಿಗೂ ನೋಬೆಲ್ ಪ್ರೈಸ್ 2 ಯಾರು ತಗೊಂಡಿಲ್ಲ, ಯಾರು ತಗೊಂಡ್ರ ಅಂದ್ರೆ ಮೇರಿ ಕ್ಯೂರಿನೇ ತಗೊಂಡಿದ್ದಾಳೆ. ಇವತ್ತಂತ ಒಂದು ಕ್ರಾಂತಿ ಮಹಿಳೆಯರು ಮಾಡ್ತಾ ಇದಾರೆ. ಅಷ್ಟೆಲ್ಲ ಹಾಲಿನ ಕ್ರಾಂತಿಯಲ್ಲೂ ಕೂಡ ಪೂರಾ ಸೆಲ್ಫ್ ಹೆಲ್ಪ್ ಗ್ರೂಪ್ ನಲ್ಲಿ 80 ಲಕ್ಷ ಕೋಟಿ ನಮ್ಮ ಮಹಿಳೆಯರು ಸಾಲ ತಂದು 99 ಪೂರಾ ರಿಕವರಿ, ಪ್ರಾಮಾಣಿಕವಾಗಿ ರಿಕವರಿ ಮಾಡಿದವ್ರು ಯಾರು ಅಂದ್ರೆ, ತುಂಬಿದವ್ರು ಯಾರು ಅಂದ್ರೆ ಹೆಣ್ಮಕ್ಳದಾರಿ. ಎಷ್ಟು ಇಷ್ಟೆಲ್ಲ ಶಕ್ತಿ ಯಾರ್ ಬಲ್ಲದಂದ್ರೆ ತಾಯಿ ಬಲ್ಲದ. ಅದಕ್ಕಿಂತ ಒಂದು ತಾಯಿಗೆ ನೀವು ಏನ್ ಮಾಡ್ತಾ ಇದೆ ಅಂದ್ರೆ ವೃದ್ಧಾಶ್ರಮಕ್ಕೆ ಹಾಕ್ತಾ ಇದಾರೆ. ಆ ವೃದ್ಧಾಶ್ರಮದಲ್ಲಿ ಉಳಿದು ತಾಯಿ ಕೊನೆಗೆ ಉಸಿರು ಹೋಗ್ತಕ್ಕಂತ ಸಂದರ್ಭದಲ್ಲಿ ಮಗನೇ ಕರ್ಸ್ರ, ನಿನ್ ಕೊನೆ ಆಸೆ ಏನು ಅಂತ ಆ ಮಗ ತಾಯಿ ಕೇಳಿದ್ರ ಆಕಿ ಹೇಳ್ತಾಳೆ ಏನಂದ್ರ, ಅಲ್ಲ ಈ ವೃದ್ಧಾಶ್ರಮದಲ್ಲಿ ಫ್ಯಾನ್ ಹಾಕ್ಬೇಕು, ಸರಿಯಾಗಿ ಕುಡಿಯುವ ಶುದ್ಧ ನೀರು ಕೊಡ್ಬೇಕು ಅಂತ. ನೀನಾರ ಹೋಗ್ತಾ ಇದೆಯಲ್ಲಮ್ಮ, ಈಗ ಇದು ಯಾಕ ಹಾಕ್ಬೇಕಂತ ಅಂದ್ರೆ ಮತ್ತ ನಿನ್ನ ಮಕ್ಕಳು ನಿನಗ್ ಮತ್ತ ವೃದ್ಧಾಶ್ರಮದಾಗ ಆದ್ರ ನಿನಗ ಒಳ್ಳೆ ರೀತಿಯ ಗಾಳಿ ನೀರು ಸಿಗ್ಲಿ ಅಂತ. ಅಂತ ಎಲ್ಲರಿಗೂ ಲೇಸನ್ನೇ ಬಯಸ್ತಕ್ಕಂಥವಳು ಯಾರು ಅಂತಂದ್ರೆ ತಾಯಿ ಅದಳೆ. ತಾಯಿಯ ಮಾರ್ಗದರ್ಶನಂತೆ ಮಕ್ಕಳು ಬೆಳೀತಾರೆ. ಅದಕ್ಕ ಅಂತ ಒಂದು ತಾಯಿಗೆ ನಾವು ಇವತ್ತ ಗೌರವ ಕೊಡೋದ್ರ ಜೊತೆಗೆ ತಾಯಿ ಮೇಲೂ ಕೂಡ ದೊಡ್ಡ ಜವಾಬ್ದಾರಿಗಳಿದಾವೆ. ಆಕಿ ಗರ್ಭದಲ್ಲಿದ್ದಾಗ 49ನೇ ದಿವಸದಿಂದ ಅವಳ ಒಂದು ಜ್ಞಾನ ತಗೊಳ್ಳೋದು ಪ್ರಾರಂಭ ಆಗ್ತದೆ ಮಗುವಿಗೆ. ಪೂರ್ಣ 9 ತಿಂಗಳ ತನಕ ತಾಯಿಯಿಂದ ಜ್ಞಾನ, ತಂದೆಯಿಂದ ಹುಟ್ಟಿದ ಮೇಲೆ ವರ್ತನೆ ಬರ್ತದೆ. ಅದಕ್ಕೆ ತಾಯಿ ಜ್ಞಾನವಂತಳಾಗಬೇಕು. ಆಕಿ ಇಡೀ ಜಗತ್ತಿಗೆ ಒಂದು ಸಮಾಜಕ್ಕೆ ಮುನ್ನಡೆಸ್ತಕ್ಕಂಥ ಜನಾಂಗಕ್ಕೆ ಜನ್ಮ ಕೊಡ್ತಕ್ಕಂಥಳು ತಾಯಿ ಅದಳೆ. 7 ವರ್ಷದ ತನಕ ಅದು ಅನುಕರಣಾ ಶಕ್ತಿ ಮಗುವಿನ ಬಲ್ಲಿ ಇರ್ತದೆ. ತಾಯಿ ಫಸ್ಟ್ ನೋಡ್ತದೆ, ನೆಕ್ಸ್ಟ್ ತಂದೆಗೆ ನೋಡ್ತದೆ, ಆಮೇಲೆ ಬಂಧು ಬಳಗಕ್ಕೆ ನೋಡ್ತದೆ. ಉತ್ತಮ ಜನಾಂಗದ ನಿರ್ಮಾಣ, ಒಳ್ಳೆ ಸಮಾಜಕ್ಕೆ ಗಿಫ್ಟ್ ಕೊಡ್ಬೇಕು. ತಾಯಿ ಯಾವ್ದಾದ್ರೂ ಒಂದು ದೊಡ್ಡ ಕೊಡುಗೆ ಕೊಡ್ಬೇಕು ಅಂದ್ರ ಒಳ್ಳೆ ಜನಾಂಗದ ಸಂಸ್ಕೃತಿ ಉಳತಕ್ಕಂಥ ಜನಾಂಗಕ್ಕೆ ತಯಾರು ಮಾಡಿ ಸಮಾಜಕ್ಕೆ ಕೊಡ್ತಕ್ಕಂಥದ್ದು ತಾಯಂದಿರ ಕರ್ತವ್ಯ ಅದ. ಅಂತ ಒಂದು ಕರ್ತವ್ಯ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಅಪ್ಪಾಜಿಯವರ ಒಂದು ಮಾರ್ಗದರ್ಶನದಲ್ಲಿ ತಾವು ಬೆಳೀತಾ ಇದ್ದೀರಿ. ಮತ್ತೆ ನಮಗೂ ಕೂಡ ಅಪ್ಪಾಜಿಯವರ ಒಂದು ಮಾರ್ಗದರ್ಶನ, ನಾವೆಲ್ಲರೂ ಅಪ್ಪಾಜಿಯವರು ಹಾಕಿ ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಡೆಯೋಣ ಅಂತ ತಿಳಿಸಿ ನನಗಿಲ್ಲಿ ಕರೆಸಿ ಎರಡು ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳವರ ಒಂದು ಅಡಿದಾವರುಗಳಲ್ಲಿ ವಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ಮಂಗಲ ಮಾಡ್ತಾ ಇದ್ದೀನಿ.